ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ವಿಶ್ವಗುರು Anubhava mantapದ ಮೂಲಕ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಸಲುವಾಗಿ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ಭಾರತ ದೇಶ ಅನೇಕ ಸ್ವಾರ್ಥಿ ಪರಕೀಯರ ಗುಲಾಮಗಿರಿಯಿಂದ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಅನೇಕ ಜನರು ತ್ಯಾಗ ಬಲಿದಾನವನ್ನು ಮಾಡಿದ ನಂತರ ನಮ್ಮ ಭಾರತ ದೇಶ ಸ್ವತಂತ್ರವಾಯಿತು. ಆ ನಂತರ ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ Bharat Ratna doctor B R ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಸರ್ವರಿಗೂ ಈ ಮುಂಜಾನೆಯ ಬಾಗಿದ ತಲೆ ಮುಗಿದ ಕೈಯಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಮನುಷ್ಯ ಈ ಭೂಮಿಗೆ ಹುಟ್ಟಿ ಬಂದ ಬಳಿಕ ನಾವು ಸಮಾಜದಲ್ಲಿ ಯಾವ ಥರ ಬದುಕಬೇಕು ಅಂತಕ್ಕಂಥದ್ದನ್ನು ಬಸವಣ್ಣನವರ ವಚನದೊಂದಿಗೆ ನಾವು ಅರ್ಥ ಮಾಡಿಕೊಳ್ಳೋಣ. ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವಂಕುರಿಸಿ ಲಿಂಗವೆಂಬ ಎಲೆಯಾಯಿತು. ಲಿಂಗವೆಂಬ ಎಲೆಯ ಮೇಲೆ ವಿಚಾರವೆಂಬ ಹೂವಾಯಿತು. ಆಚಾರವೆಂಬ ಕಾಯಾಯಿತು. ನಿಷ್ಪತಿ ಎಂಬ ಹಣ್ಣಾಯಿತು. ನಿಷ್ಪತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೇ ಬೇಕೆಂದು ಕೈ ಹಿಡಿದು ಎತ್ತಿಕೊಂಡ. ಈ ಬ ಈ ಬಸವಣ್ಣನವರ ವಚನ ಒಬ್ಬ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಡೀ ಜಗತ್ತಿಗೆ ಎಂತಹ ವಿಚಾರಗಳನ್ನು ಕೊಟ್ಟಿದ್ದಾರಲ್ಲ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ. ಈ ವಚನದ ಭಾವಾರ್ಥ ಏನಿದೆ ಅಂದರೆ ಎಲ್ಲರಿಗೂ ಅರ್ಥವಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಕಾರಣ, ನಾವು ಮನೆಗಳಲ್ಲಿ, ನಮ್ಮ ಗ್ರಾಮಗಳಲ್ಲಿ ದಿನನಿತ್ಯ ಆಡುವ ಭಾಷೆಯಲ್ಲಿ ನಮಗೆ ನಮ್ಮ ಶರಣರು Anubhava mantapದ ಮೂಲಕ ದುಡಿಯುವ ವರ್ಗದವರು, ಉತ್ಪಾದಕರು ಕೊಟ್ಟಿದ್ದಾರೆ. ಇಂತಹ ವಚನಗಳು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು.
ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಒಂದು ಹಣ್ಣಿನ ಮರವಿದೆ ಅಂತ ತಿಳ್ಕೊಂಡು, ಒಂದು ಹಣ್ಣಿನ ಬೀಜ ನಾವು ಭೂಮಿಯಲ್ಲಿ ಹಾಕುತ್ತೇವೆ. ಅದಕ್ಕೆ ಗೊಬ್ಬರ, ನೀರು ಎಲ್ಲ ಹಾಕಿದ ಬಳಿಕ ಅದು ಮೊಳಕೆ ಏಳುತ್ತದೆ. ಆ ನಂತರ ಸ್ವಲ್ಪ ದೊಡ್ಡದಾದ ನಂತರ ಹೂ ಬಿಡುತ್ತದೆ, ಆ ನಂತರ ಕಾಯಿ ಬಿಡುತ್ತದೆ, ಆ ನಂತರ ಹಣ್ಣಾಗುತ್ತದೆ. ಹಣ್ಣಾದ ನಂತರ ಅದು ಮರಕ್ಕೆ ಇರುವುದಿಲ್ಲ, ಅದನ್ನು ಯಾರಾದರೂ ತೆಗೆದುಕೊಂಡು ಪ್ರಸಾದ ರೂಪದಲ್ಲಿ ತೆಗೆದುಕೊಳ್ಳುತ್ತಾರೆ. ಹೀಗೆ ಅಂತಹ ಒಂದು ಹಣ್ಣಿನ ಮರ ಈ ಭೂಮಿಗೆ ಮೇಲೆ ಹುಟ್ಟಿ ಸೃಷ್ಟಿಕರ್ತ ಅದನ್ನು ಬೆಳೆಸಿ ನಮ್ಮೆಲ್ಲರಿಗೆ ಪ್ರಸಾದ ರೂಪದಲ್ಲಿ ಕೊಡ್ತಾ ಇದ್ದನಲ್ಲ, ಅಂತಹ ಜಗದೀಶನ ಒಂದು ಮರದ ಹಣ್ಣಿನ ಮರದ ಉದಾಹರಣೆ ಕೊಟ್ಟು ಹೇಳಿದ್ದಾರೆ ಬಸವಣ್ಣನವರು. ಈ ಮನುಷ್ಯ ಕೂಡ ನಾವು ನಾವು ಕೂಡ ಈ ಭೂಮಿಯ ಮೇಲೆ ಎಲ್ಲರಿಗೂ ಬೇಕಾಗಿ ಬೇಕಾಗುವಂತೆ ನಮ್ಮ ನಡವಳಿಕೆಗಳನ್ನು ಚೆನ್ನಾಗಿ ಇಟ್ಟುಕೊಳ್ಳಬೇಕು ಎಂದು ಹೇಳುತ್ತಾರೆ ಬಸವಣ್ಣನವರು ಆ ಹಣ್ಣಿನ ಮರದ ಉದಾಹರಣೆಗಳನ್ನು ಕೊಟ್ಟು. ಈಗ ನಾವು ಹುಟ್ಟಿದ್ದೇವೆ, ತಾಯಿ ಗರ್ಭದಲ್ಲಿ ಬೆಳೆದಿದ್ದೇವೆ, ಒಂಬತ್ತು ತಿಂಗಳ ನಂತರ ಭೂಮಿಗೆ ಹುಟ್ಟಿ ಬಂದಿದ್ದೇವೆ. ಆ ನಂತರ ಜೀವನದಲ್ಲಿ ಎಷ್ಟು ವರ್ಷ ಬದುಕ್ತೇವಲ್ಲ ಅಷ್ಟು ವರ್ಷ ಎಲ್ಲರಿಗೆ ಬೇಕಾಗುವಂತೆ ಬದುಕಬೇಕು ಎಂದು ಕಲಿಸಿದ್ದಾರೆ ವಿಶ್ವಗುರು ಲಿಂಗಾಯತ ಧರ್ಮದ ಮಹಾ ನಾಯಕರು ಮಹಾತ್ಮ ಬಸವಣ್ಣನವರು. ಹಾಗೆಯೇ ಒಂದಿಲ್ಲ ಒಂದು ದಿವಸ ನಮ್ಮ ವಯಸ್ಸಾದ ನಂತರ ಹೋಗಲೇಬೇಕಲ್ಲ, ಇದಂತೂ ಗ್ಯಾರಂಟಿನೇ ಇದೆ, ಎಲ್ಲರಿಗೂ ಗೊತ್ತಿದೆ ಅಲ್ಲ. ಆ ಹೋಗುವ ಮುನ್ನ ನಮ್ಮ ಜೊತೆ ಇರ್ತಕ್ಕಂಥ ಎಲ್ಲರೂ ನಮ್ಮ ಜೊತೆ ಪ್ರೀತಿಯಿಂದ ಬದುಕ ಬದುಕಬೇಕು, ನಾವು ಅವರ ಜೊತೆಲಿಂದ ಸತ್ಯದಿಂದ ಬದುಕಬೇಕು, ಎಲ್ಲರೂ ಒಂದೇ ಕುಟುಂಬದವರು ಎಂದು ಭಾವನೆ ಇಟ್ಕೊಂಡು ಬದುಕಬೇಕು ಎಂದು ಕಲಿಸುತ್ತದೆ ಮಹಾತ್ಮ ಬಸವಣ್ಣನವರ ಈ ವಚನ. ಹಾಗೆಯೇ ಕೊನೆಯದಾಗಿ ಏನು ಹೇಳ್ತಾರೆ ಅಂದರೆ, ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಕೂಡಲ ಸಂಗಮ ದೇವ ತನಗೆ ಬೇಕೆಂದು ಕೈ ಹಿಡಿದು ಎತ್ತಿಕೊಂಡ. ಹಾಗೆ ನಮ್ಮ ಈ ಶರೀರದಲ್ಲಿರ್ತಕ್ಕಂಥ ಸೃಷ್ಟಿಕರ್ತನ ಒಂದು ಜ್ಞಾನಶಕ್ತಿ, ಪರಮಾತ್ಮನ ಶಕ್ತಿ ಯಾವತ್ತು ಹೋಗುತ್ತಲ್ಲ ಅವತ್ತ ನಮ್ಮ ಗ್ರಾಮ ಪಟ್ಟಣಗಳಲ್ಲಿ ನಾವೆಲ್ಲಿರ್ತೀವಿ ಆ ಜನಗಳು ನಮ್ಮನ್ನು ಹಾಡಿ ಹೊಗಳಬೇಕು, ಒಳ್ಳೆಯ ವ್ಯಕ್ತಿ ಇದ್ದನಪ್ಪ ಅಂಥೇಳಿ ಅರ್ಥ ಮಾಡಿಕೊಂಡು ಅವರನ್ನು ಪ್ರೀತಿಲಿಂದ ಮತ್ತೆ ಈ ಭೂಮಿಯಲ್ಲಿಂದ ಬಂದ ವ್ಯಕ್ತಿ ಮತ್ತೆ ಭೂಮಿಯೊಳಗೆ ಹೋಗಬೇಕಾಗುತ್ತದೆ. ಅಂತಹ ಬದುಕನ್ನು ಬದುಕಲು ಕಲಿಸಿದ್ದಾರೆ. ಅದರ ಸಲುವಾಗಿ ಇನ್ನೊಂದು ಬಸವಣ್ಣನವರ ವಚನವಿದೆ, ಲೇಷನಿಸಿಕೊಂಡು ಐದು ದಿನ ಬದುಕಿದರೇನು, ಲೇಷನಿಸಿಕೊಂಡು ನಾಲ್ಕು ದಿನ ಬದುಕಿದರೇನು, ಲೇಷನಿಸಿಕೊಂಡು ಮೂರು ದಿನ ಬದುಕಿದರೇನು, ಲೇಷನಿಸಿಕೊಂಡು ಎರಡು ದಿನ ಬದುಕಿದರೇನು, ನಮ್ಮ ಕೂಡಲ ಸಂಗನ ಶರಣರ ವಚನಗಳಲ್ಲಿ.
ನಮ್ಮ ಕೂಡಲ ಸಂಗನ ಶರಣರ ವಚನಗಳಲ್ಲಿ ಲೇಷನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ. ಆಡುವ ಭಾಷೆ ಕನ್ನಡದಲ್ಲಿದೆ ವಚನ. ಆದ್ದರಿಂದ ನನ್ನದು ಒಂದೇ ಒಂದು ಕಳಕಳಿ ವಿನಂತಿ, ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಈ ಭಾರತ ದೇಶದಲ್ಲಿ ವಿದೇಶಿಗರು ಇಲ್ದೆ ಇಲ್ಲಿನ ಮೂಲ ನಿವಾಸಿಗಳ ಮೇಲೆ ಸುಳ್ಳು ಗೊಳ್ಳು ಹೊಳ್ಳು ಪೊಳ್ಳು ಹಲವು ದೈವಗಳನ್ನು ಸೃಷ್ಟಿಸಿ ನಿಮ್ಮೆಲ್ಲರನ್ನ ನಮ್ಮೆಲ್ಲರನ್ನ ಮೋಸ ಮಾಡುತ್ತಾ ಬಂದಿದ್ದಾರಲ್ಲ, ನಿಜವಾಗಿರ್ತಕ್ಕಂಥ ದೇಶದ್ರೋಹಿಗಳು ಅವರೇ ಆಗುತ್ತಾರೆ. Basava Kalyan ದ ನೂತನ Anubhava mantapa ಇಡೀ ಜಗತ್ತಿನ ಜನರೆಲ್ಲೂ ಬರುವರಿದ್ದಾರೆ. ಈ ತತ್ವವನ್ನು ದಿಂದ ಮಾತ್ರ ಜಗತ್ತಿನ ಜನರೆಲ್ಲರೂ ಪ್ರೀತಿ ವಿಶ್ವಾಸದಿಂದ ಬದುಕಲು ಬರುತ್ತದೆ. ಅದು ಸರಳ ತತ್ವವಿದೆ. ನಾವು ಎಲ್ಲಿದ್ದೀವಿ ಅಲ್ಲೇ ನಮ್ಮ ದೇಹವೇ ದೇವಸ್ಥಾನ. ತೀರ್ಥಕ್ಷೇತ್ರ ಎಲ್ಲವೂ ಇಲ್ಲೇ ಇದೆ, ಧರ್ಮಸ್ಥಳವೂ ಇಲ್ಲೇ ಇದೆ ಇದೆ ಮಂತ್ರಾಲಯ ಕೂಡ ಇಲ್ಲೇ ಇದೆ. ಕೇದಾರನಾಥ, ಬದ್ರಿನಾಥ ಏನು ಮುಕ್ತಿ ಪಡೆಯಲಿಕ್ಕೆ ಎಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಇದು ನಾನು ಹೇಳ್ತಾ ಇಲ್ಲ, ನಮ್ಮ Basava Kalyan ದ ಶರಣರ ವಚನಗಳು ಹೇಳುತ್ತವೆ. ತಾವೆಲ್ಲರೂ ಕೂಡ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಈ ಟಿ ವಿ ಮಾಧ್ಯಮದವರು ಇಂತಹ ಸತ್ಯದ ವಿಚಾರಗಳನ್ನು ದೇಶಭಕ್ತಿಯ ಮಾತನಾಡುತ್ತಾರೆ. ಆ ದೇಶಭಕ್ತಿ ದೇಶಭಕ್ತಿ ಮುಂಜಾನೆ ನಡೆದ ಸಾಯಂಕಾಲ. ಈಗ ಯಾಕೆ ಬಾಯಿ ಮುಚ್ಕೊಂಡು ಕುಂತಿದ್ದಾರಪ್ಪ ಎಲ್ಲರೂ? ಅಲ್ಲಿ ಎಷ್ಟೋ ಧರ್ಮಸ್ಥಳದಲ್ಲಿ ಯುವಕರು ಯುವತಿಯರು ಏನೋ ಅಪಹರಣ ಮಾಡಿ, ಏನೋ ಅತ್ಯಾಚಾರ ಮಾಡಿ ಎಷ್ಟೋ ಜನ ಕೊಲೆ ಆಗಿದೆ ಅಂತೆ. ಆ ನ್ಯಾಷನಲ್ ರಾಷ್ಟ್ರೀಯ ಮಾಧ್ಯಮಗಳ ಒಬ್ಬರು ಕೂಡ ಬಾಯಿ ಬಿಸ್ತಾ ಇಲ್ಲ. ಇಂಥ ಅನ್ಯಾಯ ನಡೆದ್ರು ಅನ್ಯಾಯದ ಬಗ್ಗೆ ಆದಾಗ ಯಾರೂ ಮಾತಾಡ್ತಾ ಇಲ್ಲ. ದೇಶ, ದೇವರು, ದಿಂಡ್ರು, ಜಾತಿ, ಭೀತಿ, ಜಗಳ ಹಚ್ಚಾಡಿ ಎಲ್ಲರೂ ಇಪ್ಪತ್ನಾಲ್ಕು ತಾಸು ಹೇಳ್ತಾ ಇದ್ದಾರೆ ಈ ಕಳ್ಳನ ಮಕ್ಕಳು ಮಾಧ್ಯಮದವರು. ನನಗೆ ಯಾಕಂದ್ರೆ ಭಾಳ ನೋವಾಗಿದೆ. ಆ ಪಾಪ ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರಂತೆ, ಸಾವಿರ ಗಟ್ಟಲೆ ಅಂತ ಹೇಳಿ ಕೂಡ ಹೇಳ್ತಾ ಇದ್ರು ಒಬ್ಬೊಬ್ಬರು. ಆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾಂಸ್ಕೃತಿಕ ನಾಯಕ ಮಹಾತ್ಮ ಬಸವಣ್ಣನವರ ತತ್ವದಿಂದ, Anubhava mantapದ ತತ್ವದಿಂದ ಮಾತ್ರ ಎಲ್ಲರಿಗೂ ನೆಮ್ಮದಿಯ ಬದುಕು ಸಿಗಲಿದೆ. ಆ ಕಾರಣಕ್ಕಾಗಿ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು ಆಗಲಿ, ಜಾತಿ ರಹಿತ ಸಮಾಜಕ್ಕಾಗಿ Anubhava mantapಗಳು ಆಗಲಿ, ಅದಕ್ಕೆ ಸರ್ಕಾರವೇ ಜಾಗ ಕೊಡಲಿ, ಸ್ಥಳ ಕೊಡಲಿ, ಸರ್ಕಾರವೇ ಆ ಕಟ್ಟಡಕ್ಕೆ ದುಡ್ಡು ಕೊಡಬೇಕೆಂದು ಇವತ್ತಿನ ನಮ್ಮ ರಾಜ್ಯದ ಶ್ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರು ಇದೊಂದು ಕಾರ್ಯ ಅವರ ಜೀವನದಲ್ಲಿ ಮಾಡಿದ್ದೇ ಆದರೆ ಅವರು ನಿಜಕ್ಕೂ ಅಂದು ಶರಣರು ತ್ಯಾಗ ಬಲಿದಾನವನ್ನು ಮಾಡಿದ ಈ ತತ್ವಕ್ಕಾಗಿ ತಮ್ಮ ಹೆಸರು ಅಮರವಾಗಿರುತ್ತದೆ. ಆದ್ದರಿಂದ ಎಲ್ಲವೂ ಮಾಡಿದ್ರಿ, ಇದೊಂದು ಒಳ್ಳೆಯ ಕೆಲಸ ಮಾಡಿರಿ ಅಂಥೇಳಿ ನಾವು ಕರ್ನಾಟಕ ರಾಜ್ಯದ ಇಂದಿನ ಸರ್ಕಾರಕ್ಕೆ ನಾನು ಎಲ್ಲ ಬಸವ ಅಭಿಮಾನಿಗಳಿಂದ, ಎಲ್ಲ ಬುದ್ಧ, ಬಸವ, ಅಂಬೇಡ್ಕರ್ ಇಂತಹ ಸಾರ್ವಜನಿಕ ಕಳಕಳಿ ಉಳ್ಳ ತತ್ವ ಉಳ್ಳವರ ಎಲ್ಲರ ಪರವಾಗಿ ನಾನು ಕೈ ಜೋಡಿಸಿ ವಿನಂತಿ ಮಾಡು ಮಾಡುತ್ತೇನೆ. ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ದೇಶದಲ್ಲಿರ್ತಕ್ಕಂಥ ದೆಹಲಿ ಹಿಡಿದು ಹಳ್ಳಿವರೆಗೆ ಇರ್ತಕ್ಕಂಥ ಎಲ್ಲ ರಾಜಕಾರಣಿಗಳು ಈ ವಚನವನ್ನು ಅವಲೋಕನ ಮಾಡಿರಿ. ಎಲ್ಲ ಮಠಾಧೀಶರು, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ಅಲ್ಲಿ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ವಚನಗಳನ್ನು ಓದಿರಿ, ವಚನಗಳಂತೆ ಜೀವನ ಆಚರಣೆಯಲ್ಲಿ ತನ್ನಿರಿ. ಆ ನಂತರ ಜನಮನಕ್ಕೆ ಮುಟ್ಟಿಸಿದ್ದೇ ಆದರೆ ನಿಜವಾಗಿರ್ತಕ್ಕಂತಹ ದೇಶಭಕ್ತರು ನಾವೆಲ್ಲರೂ ಆಗಬಹುದು ಆಗಬಹುದು ಎನ್ನುತ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.